ಡೇ ಒನ್ನಿಂದನೇ ಸರ್ ನಾನು ಇದೇ ನನಗೆ ಹಿಂಸೆ ಆಗ್ತಾ ಇರಂಗೆ, ನಾನು ಇಲ್ಲಿ ಕಾಯಕ್ಕಾಗ್ತಾ ಇಲ್ಲ ಥರ ಮಾಡ್ತೀನಿ ಅಂತ ಡೇ ಒನ್ನಿಂದನೂ ನಾವಿಬ್ಬರು ಮಾತಾಡ್ಕೊಂಡಿರೋ ಪ್ಲ್ಯಾನ್ ಅದು.
ಹ್ಮ್ ಹ್ಮ್
ಡೇ ಒನ್ನಿಂದನೂ ಅವ್ರಿಗೆ ಒನ್ ಪರ್ಸೆಂಟು ಹರ್ಟ್ ಮಾಡಿಲ್ಲ, ಅವ್ರಿಗೆ ಬೇಜಾರಾಗಿಲ್ಲ, ಅವ್ರಿಗೆ ಇರಿಟೇಷನ್ ಆಗಿಲ್ಲ, ಏನೂ ಇಲ್ಲ. ಅದೆಲ್ಲ ಸುಳ್ಳು, ಅದು ಪ್ಲ್ಯಾಂಡಾಗಿ ಮಾಡಿದ್ದು. ಆದರೆ ನಾನು ಸಪೋರ್ಟ್ ಮಾಡಿದೆ. ಏನಕ್ಕೆ ಅಂದರೆ ಅದು ನಿಜ ಅಂದ್ಕೊಂಡು ನಿಜ ಅಂದ್ಕೊಂಡು ಇವ್ರೇನು ಮಾಡಿದ್ರು ಅದನ್ನು ಬರ್ತಾ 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 ಒಂದಿನ ಬಿಗ್ ಬಾಸ್ ಇದರಿಂದ ಆಚೆ ಬರ್ತೀವಿ, ಈಗಲ್ಟನ್ ರಿಸಾರ್ಟ್ಗೆ ಹೋಗ್ತೀವಿ. ಅವಾಗ ಮೈಕ್ ಇರಲ್ಲ, ಅವಾಗ ಮನ್ಸಿ ಬಿಚ್ಚಿ ಮಾತಾಡ್ಕೊಳ್ತೀವಿ.
ಹ್ಮ್
ಅವಾಗ ಏನಂದರೆ ಈಗ ಹೆಂಗೂ ಇದು ಇಂಡಿಯಾ ನ್ಯೂಸ್ ಆಗಿರುತ್ತೆ, ಈಗ ಮುಚ್ಚಿಬಿಡ್ತು ಬಿಗ್ ಬಾಸ್ ಮನೆ ಅಂತ.
ಹ್ಮ್
ಆ ಆ ಕಾರಣದಿಂದ ನಾವು ನಾಳೆನೇ ಏನಾರು ಮಾಡಿದ್ರೆ ಫುಲ್ ನಮ್ಮದು ಓಡುತ್ತೆ, ಎಲ್ಲಾರ ಜನ ಕಣ್ಣಿರುತ್ತೆ ಅಂತ ಹೇಳಿ ಅವ್ರು ಇದು ಮಾಡ್ತಾರೆ. ಆದರೆ ಎಷ್ಟು ಮಟ್ಟಕ್ಕೆ ಜಗಳ ಆಡೋದು, ಕಿರ್ಚಾಡೋದು ಅದು ಡಿಸೈಡ್ ಆಗಿರಲ್ಲ ಆಗಿರಲ್ಲ ಆದರೆ ನನಗೆ ಗೊತ್ತಿಲ್ಲ, ನನಗೆ ಶಾಕು.
ಆಗಿರ್ಲಿಲ್ಲ.
ಸ್ನಾನ ಮಾಡ್ಕೊಂಡು ಬರ್ತಾ ಇದ್ದೀನಿ. ಆಮೇಲೆ ನಾನು ಸ್ನಾನ ಬಂದು ಟ್ವೆಂಟಿ ಮಿನಿಟ್ಸ್ ಮೇಲೆ ಮಾಡೋದೇ ಇಲ್ಲ, ಮನೇಲಾಗಲಿ ಅಲ್ಲಾಗಲಿ.
ಹ್ಮ್
ಅಲ್ಲಿ ಬಂದು ಎರಡು ಬಚ್ಚಲು ಮನೆ ಇರುತ್ತೆ ಇವ್ರೆ, ಒಂದು ತಣ್ಣೀರು, ಒಂದು ಬಿಸಿನೀರು.
ಹ್ಮ್ ಹ್ಮ್
ಎಲ್ಲ ಬಿಸಿನೀರಿಗೆ ಹೋಗೋದು, ಒಬ್ರು ತಣ್ಣೀರಿಗೆ ಹೋಗಲ್ಲ. ಆದರೆ ನಾನು ಹೋದಾಗ ಸುಮ್ಮನೆ ಇರಿಟೇಷನ್ಗೆ ತಡ್ತಾರೆ ಅವ್ರು, ಹೈಲೈಟ್ ಆಗೋಕ್ಕೆ, ಅಯ್ಯೋ ಎಷ್ಟೋ ಸಾರ್ ಎಷ್ಟೋ ಸಾರ್ ಅಂತ. ಅದನ್ನು ಟೂ ಅವರ್ಸು ಸಿಕ್ಸ್ ಅವರ್ಸ್ ಅಂತೆಲ್ಲ ಹೇಳಿದ್ದಾರೆ, ಅದೆಲ್ಲ ಸುಳ್ಳು.
ಹ್ಮ್
ಇಪ್ಪತ್ತು ನಿಮಿಷ ಸ್ನಾನ ಮಾಡೋಕ್ಕೆ ವಾರಕ್ಕೊಂದ್ಸಲಿ ಬಣ್ಣ ಹಾಕೊಳ್ತಿದ್ದೆ. ಬಣ್ಣ ಬಂದು ಇಪ್ಪತ್ತು ನಿಮಿಷ ಬಿಡಲೇಬೇಕು ಬಣ್ಣ ಹಿಡಿಯೋಕ್ಕೆ. ಅದೇನಾದ್ರು ಶ್ಯಾಂಪೂ ಇದರಿಂದ ಒಳಗೆ ಹಚ್ಕೊಂಡು ಅದು ಇಪ್ಪತ್ತು ನಿಮಿಷ ಅಲ್ಲೇ ಇರ್ತಿದ್ದೆ. ಆಮೇಲೆ ಸ್ನಾನಕ್ಕೆ ಇಪ್ಪತ್ತು ನಿಮಿಷ, ಟೋಟಲ್ ನಲ್ವತ್ತು ನಿಮಿಷ ಆಗೋದು.
ಹ್ಮ್
ಅದು ವಾರಕ್ಕೆ ಒಂದು ದಿವಸ ಮಾತ್ರ, ಮಿಕ್ಕಿದ ದಿನ ಇಪ್ಪತ್ತು ದಿವಸನೇ. ಸ್ನಾನ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಅವರೆಲ್ಲ ತಟ್ಟೋದು, ಇವರು ಆ ಹ್ಞೂ ಅಂತ ಅಂದರೆ ಅದು ಆ್ಯಕ್ಟಿಂಗ್ ಎಲ್ಲ ಮಾಡೋರು.
ಹ್ಮ್
ಆದರೆ ಅವತ್ತು ಲಾಸ್ಟ್ ದಿನ ಜಗಳ ಆಗಿದ್ದು ಹೆಂಗೆ ಅಂದರೆ ನನಗೆ ಗೊತ್ತೇ ಇಲ್ಲ. ಅಂದರೆ ಅವ್ರು ಈಗಲೇ ಸ್ಟಾರ್ಟ್ ಮಾಡ್ತಾರೆ ಏನು ಅಂತ ಗೊತ್ತಿಲ್ಲ. ಇದ್ದಕ್ಕಿದ್ದಂಗೆ ಹೋಗ್ಬಿಟ್ಟು ಗ್ಲಾಸ್ ಎಲ್ಲ ಹೊಡೆದಾಕಿ ಕಿರ್ಚಾಡಿ ಕಣ್ಣೀರು ಹಾಕಿ ಅಲ್ಲೇನು ಮಾಡಿಬಿಟ್ಟಿದ್ದಾರೆ, ಮನೆಯವ್ರಿಗೆಲ್ಲ ನನ್ನ ವಿಲನ್ ಮಾಡಿ ಅವ್ರು ಒಳ್ಳೆಯವರಾಗಿ ಮನೆಯವರೆಲ್ಲ ನನ್ನ ಅಟ್ಯಾಕ್ ಮಾಡಕ್ಕೆ ಬರ್ತಾರೆ. ಜೋರಾಗಿ ಜಗಳ ಆಗುತ್ತೆ. ಎಷ್ಟು ಜೋರಾಗಿ ಜಗಳ ಆಗುತ್ತೆ ಅಂದ್ರೆ ಒಬ್ಬೊಬ್ರು ಕೆಟ್ಟದಾಗಿ ಮಾತಾಡ್ತಾರೆ. ಅವ್ರು ಏನು ನಿಮಗೆ ಕರುಣೆ ಬೇಡವಾ, ಹಂಗೆ ಹಿಂಗೆ ಅಂತ ಅಂದರೆ ಅವ್ರು ಹೇಳಿದ್ನ ನೂರಕ್ಕೆ ನೂರು ಪರ್ಸೆಂಟ್ ನಂಬಿರ್ತಾರೆ. ಆಮೇಲೆ ಅವ್ರು ನಾವು ಅವರು ಮಾತಾಡ್ಕೊಂಡು ಮಾಡಿರೋದು ಅನ್ನೋದು ಒಂದು ಪರ್ಸೆಂಟ್ ಅವ್ರಿಗೆ ಗೊತ್ತಿರಲ್ಲ. ಆಮೇಲೆ ಇವರು ಡ್ರಾಮಾ ಆಡ್ಕೊಂಡು ನೆಲದಲ್ಲಿ ಕೂತ್ಕೊಳ್ತಾರೆ, ಇಲ್ಲ ನಾನು ಎಷ್ಟೊತ್ತಾದ್ರೂ ಬರಲ್ಲ ಇಲ್ಲೇ ಅಂತ. ಅವಾಗ ನನಗೆ ಡೌಟ್ ಹೊಡೆದ್ಬಿಡುತ್ತೆ, ಇವರು ರಿಯಲ್ ಆಗಿ ಇದನ್ನ ಅವರು ಇಷ್ಟು ದಿನ ಆ್ಯಕ್ಟಿಂಗ್ ಅಂದ್ಕೊ ಬಂದಿದ್ನ ನಮ್ಮ ರಿಯಲ್ ಥರ ಮಾಡಿ ನನ್ನ ವಿಲನ್ ಮಾಡ್ತಾ ಇದ್ದಾರೆ ಅನ್ನೋದು ಕೆಳಗೆ ಕೂತ್ಕೊಂಡಾಗ ಡೌಟ್ ಬರುತ್ತೆ. ನಾನು ಬಾಯಿ ಬಿಡ್ತಾ ಇರಲಿಲ್ಲ ಇದು ಡ್ರಾಮಾ ಅಂತ. ಕೆಳಗೆ ಕೂತ್ಕೊಂಡಾಗ ಡೌಟ್ ಬರುತ್ತೆ. ಆಯಿತು, ನನಗೆ ಹೊಟ್ಟೆ ಹಸ್ಕೊಂಡು ನಾನು ನಾಳೆವರೆಗೂ ಇರ್ತೀನಿ, ನಾಳಿದವರೆಗೂ ಇರ್ತೀನಿ, ನಾನು ಹೊಟ್ಟೆ ಹಸ್ಕೊಂಡು ಇಲ್ಲೇ ಇರ್ತೀನಿ. ಅವ್ರು ಬರಲಿಲ್ಲ ಅಂದ್ರೂ ನಾನು ರೂಲ್ಸ್ ಬ್ರೇಕ್ ಮಾಡಲ್ಲ, ಯಾಕಂದ್ರೆ ನಾನು ಒಂದು ದಿವಸಕ್ಕೂ ಪಟ್ಟಿ ಬಿಚ್ಚಿಲ್ಲ, ಆಮೇಲೆ ಎಳೆದಾಡ್ಕೊಂಡು ಓಡಾಡಿಲ್ಲ.
ಹ್ಮ್
ಎಲ್ಲಾರ್ದು ಇಷ್ಟಿಷ್ಟುದ್ದ ಆಗೋಗಿತ್ತು, ನಮ್ದು ಒರಿಜಿನಲ್ ಕೊಟ್ಟಾಗ ಎಷ್ಟುದ್ದ ಇತ್ತು ಹಂಗೆ ಇದ್ವಿ. ಅದ್ರ ಬೆಲೆ ನಮ್ಗೆ ಗೊತ್ತಿತ್ತು, ರೂಲ್ಸ್ ಬ್ರೇಕ್ ಮಾಡುವಂತ ಒಂದು ದಿವಸನೂ ರೂಲ್ಸ್ ಬ್ರೇಕ್ ಮಾಡಿಲ್ಲ. ಇವರೇ ಬಿಚ್ಬಿಟ್ಟು ಓಡೋಗಿದ್ದು. ಅದೇ ಫಸ್ಟ್ ರೂಲ್ಸ್ ಬ್ರೇಕ್ ನಮ್ಮ ಟೀಮಿಂದ ಆಗಿದ್ದು.
ಹ್ಮ್
ಅಲ್ಲಿ ಕೆಳಗೆ ಕೂತಿದ್ದಾಗ ಆಯ್ತು ಎಷ್ಟು ದಿನ ಕೂತ್ಕೊಳ್ತಿ ಕೂತ್ಕೊಳ್ಳಿ, ನಾನು ಮೂರು ದಿವಸ ಕೂತ್ಕೊಳ್ತೀನಿ ಹಿಂದೆ. ಆಮೇಲೆ ಅದನ್ನೇ ಕಂಟಿನ್ಯೂ ಮಾಡಿದ್ರಲ್ಲ, ಅವಾಗ ಓ ಇದು ನನ್ನ ವಿಲನ್ ಮಾಡ್ತಾ ಇದ್ದಾರೆ ಜನದ ಮಧ್ಯೆ ಅಂತ ಇವ್ರು ಕಯ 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 ಕಯ. ನನಗೆ ಜಾಸ್ತಿ ಮಾತಾಡೋದು ಇಷ್ಟ ಇಲ್ಲ.
ಹ್ಮ್
ಜಗಳ ಅಂದರೆ ಅರ್ಥ ಇರಬೇಕು, ಏನಾರ ಇರಬೇಕು, ರಿಯಲ್ಲು ನೋಡಿ ಮಾತಾಡ್ಬೇಕು. ಇವರು ಸಿಕ್ಕಿದ್ದೇ ಚಾನ್ಸ್ ಅಂತ ನನ್ಗೆ ಎರ್ರಾ ಬಿರಿ ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ರು. ನನಗೊಂಥರ ಅವಮಾನ ಅನ್ನಿಸ್ತು. ಅವಾಗ ಮಂಜು ಭಾಷೆಯವ್ರು ಕಣ್ಣು ನೋಡ್ಬಿಟ್ಟು, ಏ ಡ್ರಾಮಾ ರೀ, ನೆನ್ನೆ ನೈಟ್ ಮಾತಾಡ್ಕೊಂಡು ಹೋಗ್ರಿ ಅಂದ್ರೂ ನಂಬಲ್ಲ.
ಹ್ಮ್.
ಹಿಂಗೆ ನಕ್ಕೊಂಡು ಅಂತೀನಿ, ನಕ್ಕೊಂಡಿಗೆ ಹೋಗ್ರಿ ಸುಮ್ಮನೆ ಜಗಳ ಇಲ್ಲ ಕಾಮಿಡಿ ಅಂತ ಹಿಂಗೆ ನಕ್ಕೊಂಡು ಹೇಳ್ತೀನಿ, ಅದನ್ನು ನಂಬಲ್ಲ.
ಹ್ಮ್.
ಅದನ್ನೇ ಅವ್ರದ್ದೇ ನಂಬ್ಕೊಂಡು ಕೂತಿರ್ತಾರೆ. ನಾನು ರೀ ನಮ್ದು ಅವ್ರದ್ದು ಏನೋ ನಮ್ದು ಅವ್ರದ್ದು ಲವ್, ಹೋಗ್ರಿ ನೀವು ಅಂದ್ಬಿಟ್ಟು ಎಲ್ಲಾರನ್ನೂ ಓಡಿಸ್ತೀನಿ. ಅವಾಗ ಹೋಗ್ತಾರೆ. ಹೋದ್ಮೇಲೆ ಬಂದ ಐದು ಹತ್ತು ನಿಮಿಷಕ್ಕೆ ಇಬ್ರು ತಪ್ಕೊಂಡು ಕೂತ್ಕೊಂಡು ಮಾತಾಡ್ಸ್ಕೊಂಡು ಕೂತಿರ್ತೀವಿ.
ಹ್ಮ್.
ಆಮೇಲೆ ಅರ್ಧ ಐದು ಹತ್ತು ನಿಮಿಷಕ್ಕೆ ಆಚೆನೂ ಬರ್ತೀವಿ, ರೂಮಿಂದ ಟಾಯ್ಲೆಟಿಂದ ಆಚೆನೂ ಬರ್ತೀವಿ. ನನ್ಗೆ ಹೊರ್ಕೊಂಡು ಕೂತ್ಕೊಂತಾರೆ, ಇದು ಮಾಡ್ತಾರೆ, ನಕ್ಕೊಂಡಿರ್ತಾರೆ. ಆದರೆ ಮನೆ ಒಳಗೆ ಕ್ರಿಯೇಟ್ ಮಾಡಿಬಿಟ್ಟಿದ್ರಲ್ಲ, ಅದನ್ನು ಅವ್ರದ್ದೇ ನಂಬ್ಕೊಂಡು ನನ್ನ ಮಾತಾಡ್ಸೋದು ಬಿಟ್ಬಿಡ್ತಾರೆ.